ಕೈಟ್ ಹಾಕುದು.
ಈ ಮಣ್ಣಿನ ಪಾತ್ರೆಗಳನ್ನ ಮಾಡೋದು ಎಷ್ಟು ಕಷ್ಟ ಇದೆಯೋ, ಆದರೆ ಅದನ್ನು ಬಳಸೋದು ಕಷ್ಟ ಅನಿಸ್ಬೋದು.
ಅದು ಕೂಡ ಕಷ್ಟ, ಅದು ಕೂಡ ಕಷ್ಟನೇ,
ಆದರೆ ಅದರಿಂದ ಆಹಾರನ ನಾವು ಸೇವನೆ ಮಾಡಿದಾಗ ಅದರಿಂದ ಸಿಗುವಂಥ ಲಾಭಗಳು ಎಷ್ಟಿದೆ ಅಂದರೆ ನಿಮಗೆ ತಿಳ್ಕೊಂಡ್ರೆ ಶಾಕ್ ಆಗತ್ತೆ, ಗೊತ್ತಾಗೋದಿಲ್ಲ.
ಗೊತ್ತಾಗುದಿಲ್ಲ.
ಮಣ್ಣಿನಲ್ಲಿರುವ ಎಲ್ಲ ತರಹದ ಖನಿಜಾಂಶಗಳು ನಾವು ಅದರಲ್ಲಿ ಅಡುಗೆ ಮಾಡಿದಾಗ ಅದರಲ್ಲಿ ಸೇರ್ಪಡೆಯಾಗ್ತದೆ. ಹಾಗಾಗಿ ಮಣ್ಣಿನ ಪಾತ್ರೆಗಳನ್ನ ಬಳಸಿದ್ದು ಬಡ ರಾಷ್ಟ್ರ ಅಲ್ಲ, ಅತ್ಯಂತ ಶ್ರೀಮಂತವಾದ ರಾಷ್ಟ್ರ. ಮಣ್ಣಿನ ಜೊತೆಯಲ್ಲೇ ಎಲ್ಲ ತರಹದ ಲೋಹಗಳನ್ನ ನಾವು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ, ಮಣ್ಣಿನಿಂದನೇ ಎಕ್ಸ್ಟ್ರಾಕ್ಟ್ ಮಾಡೋದು. ಅದೇ ಮಣ್ಣಿನಿಂದ ಮಾಡಿದ ಪಾತ್ರೆಗಳಲ್ಲಿ ಆ ಲೋಹಗಳಿರಲ್ವಾ, ಅದರ ಸತ್ವಗಳಿರೋದಿಲ್ವಾ, ಅದರಲ್ಲಿ ಮಿನರಲ್ಸ್ ಇರೋದಿಲ್ವಾ? ಹಾಗಾಗಿ ಅದು ಎಲ್ಲಿಂದಲ್ಲಿ ಮಣ್ಣನ್ನು ತರೋದಿಲ್ಲ. ಎಲ್ಲಿಂದ ಮಣ್ಣು ತರ್ತೀರಾ ನೀವು ಇದು ಮಡಿಕೆ ಮಾಡೋದಕ್ಕೆ?
ಇದು ಉಡುಪಿ ಕಾಪುಂದ, ಉಡುಪಿ ಉಡುಪಿ ಕಾಪು.
ಕಾಪು ಬೀಚಿಂದ. ಎಲ್ಲಿಂದ ಅಲ್ಲಿ ಯಾವ ಮಣ್ಣು ಆಗೋದಿಲ್ಲ ಅಲ್ಲ, ಅದಕ್ಕೆ ಅಂತ ಕೆಲವೊಂದು ನಿರ್ದಿಷ್ಟ ಮಣ್ಣಿರತ್ತಲ್ಲ,
ಇಲ್ಲ ಇಲ್ಲ, ಹೌದು, ಎಲ್ಲ ಮಣ್ಣು ಅದಕ್ಕಾಗುದಿಲ್ಲ.
ಆಗೋದಿಲ್ಲ.
ಈಗ ಜೇಡಿ ಮಣ್ಣು ಅಂತ, ಜೇಡಿ ಮಣ್ಣು ಕೂಡ ಎಲ್ಲ ಕಡೆ ಜೇಡಿ ಮಣ್ಣು ಅದು ಆಗುದಿಲ್ಲ.
ಹಾಂ, ಹ್ಞೂ,
ಅದಕ್ಕಂತ ಅದನ್ನು ಟೆಸ್ಟ್ ಮಾಡಬೇಕು, ಆಗ್ತದೆ ಇಲ್ಲ ಅಂತ
ಹೌದೌದೌದು ಹೌದೌದೌದು
ಟೆಸ್ಟ್ ಮಾಡಿ ನಮ್ಮ ನಂತರ ಅದನ್ನು ಉಪಯೋಗ ಮಾಡಬೇಕು.
ಹೌದೌದು. ನೋಡಿ, ಪಾರಂಪರಿಕೆ ಪಾರಂಪರವಾಗಿ ಬಂದಂತಹ ಕಸುಬು ಇವರದ್ದಿದು, ಅದನ್ನು ನೆರವೇರಿಸ್ಕೊಂಡೇ ಹೋಗ್ತಿದ್ದಾರೆ. ನಮ್ಮಂಥವ್ರಿಗೆ ಈ ಥರ ಮಡಿಕೆ ಪಾತ್ರೆಗಳು ಸಿಕ್ಕೋದು ಒಂದು ಪುಣ್ಯ. ಆದರೆ ಇವರ ಒಂದು ಶ್ರಮ ನೋಡಿ, ಇದು ಎಷ್ಟು ದಿನ ಹಿಡಿಯುತ್ತೆ ಮಣ್ಣಿನ ಪಾತ್ರೆಗಳು ಮಾಡೋದು, ಅದನ್ನು ಸುಡೋದು, ಅದನ್ನು ಒಣಗಿಸೋದು, ಬೇಯಿಸೋದು, ಅದಾದ ನಂತರ ನಾವು ಮನೆಗೆ ತಗೊಂಡೋಗಿ ಇದನ್ನು ಬಳಸೋದು. ಹಾಗಾಗಿ ಇವರ ಒಂದು ಕಸುಬಿಗೆ ನಾವು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಆ ಬೆಲೆನ ನಾವು ಕಡಿಮೆ ಮಾಡಿಸ್ದಿರ ಅವರು ಮಾಡಿದ ಶ್ರಮಕ್ಕಾಗಿ ನಾವು ಒಂದು ಬೆಲೆಯನ್ನು ಕೊಟ್ಟು ಈ ಮಣ್ಣಿನ ಪಾತ್ರೆಗಳನ್ನ ನಾವು ಖರೀದಿಸೋಣ. ಇದರಿಂದ ಅಡುಗೆ ಮಾಡಿ ನಾವು ಸೇವನೆ ಮಾಡಿದಾಗ ಆ ಆಹಾರದಲ್ಲಿರುವಂತಹ ಸಂಪೂರ್ಣ ಪೌಷ್ಟಿಕಾಂಶಗಳು ನಮ್ಮ ದೇಹಕ್ಕೆ ಸೇರ್ಪಡೆಯಾಗುತ್ತದೆ. ಯಾಕಂದರೆ
ಅದು ವಾಗ್ಭಟ ಮಹರ್ಷಿಗಳ ಸೂತ್ರದಲ್ಲಿ ಕೂಡ ಉಂಟು, ನೂರು ಪ್ರತಿಶತ ನಮಗೆ ಸಿಗುತ್ತೆ.
ಸಿಗತ್ತೆ. ಎಷ್ಟೋ ಮೆಟಲ್ಗಳು, ಈಗ ಅಲ್ಯೂಮಿನಿಯಂ ಆಗಲಿ, ಇಂಡಾಲಿಯಂ ಆಗಲಿ, ಟೆಫ್ಲಾನ್ ಕೋಟೆಡ್ ಪಾತ್ರೆಗಳಾಗಲಿ, ಅದರಲ್ಲಿ ಅಡುಗೆ ಮಾಡಿದಾಗ ನಮ್ಮ ಆಹಾರದ ತರಕಾರಿಯಲ್ಲಿರುವಂತಹ ಕ ಎಷ್ಟೋ ತರಹದ ಪೌಷ್ಟಿಕಾಂಶಗಳನ್ನ ಕಳ್ಕೊಳ್ತೀವಿ ನಾವು, ಯಾಕಂದರೆ ಅದು ರಿಯಾಕ್ಟ್ ಆಗುತ್ತೆ. ಆದರೆ ಮಣ್ಣಿನ ಪಾತ್ರೆಗಳನ್ನು ನಾವು ಒಲೆ ಮೇಲಿಟ್ಟು ಅಡುಗೆ ಮಾಡಿದಾಗ ಅದರಲ್ಲಿ ಮಣ್ಣಿನಲ್ಲಿರುವಂತಹ ಎಲ್ಲ ಅಂಶಗಳು ಸೇರೋದಲ್ದಿರ ನಮ್ಮ ಆ ತರಕಾರಿಯಲ್ಲಿರುವಂತಹ ಪೌಷ್ಟಿಕಾಂಶಗಳು ಸಹ ನಮ್ಮ ದೇಹಕ್ಕೆ ಸೇರ್ಪಡೆಯಾಗುತ್ತದೆ. ಮತ್ತು ಇದನ್ನು ಗ್ಯಾಸ್ ಸ್ಟವ್ ಮೇಲೆ ಬಳಸೋದಕ್ಕಾಗೋದಿಲ್ಲ ಅಂತ ತುಂಬ ಜನ ಹೇಳ್ತಾರೆ. ನಾನು ತುಂಬ ವರ್ಷದಿಂದ ಗ್ಯಾಸ್ ಸ್ಟವ್ ಮೇಲೇ ಇದನ್ನು ಬಳಸ್ತಾ ಇದ್ದೀನಿ. ಅದನ್ನು ನಾವು ಯಾವ ರೀತಿ ಸೀಸನಿಂಗ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ ರೀತಿ ಕ್ವಾಲಿಟಿ ಪಾತ್ರೆಗಳು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವಿರೋದು ಕಾರ್ಕಳದಿಂದ ಸ್ವಲ್ಪ ದೂರದಲ್ಲಿ. ಈ ಮಣ್ಣಿನ ಪಾತ್ರೆಗಳ ಒಂದು ಸೌಲಭ್ಯನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಆದರೆ ಎಲ್ಲ ಕಡೆ ತಲುಪಿಸೋದಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ಕಾರ್ಕಳದ ಬ್ರ್ಯಾಂಚ್, ಸಾಲುಮರದಲ್ಲಿರುವಂತಹ ಬ್ರಾಂಚ್, ಅಲ್ಲಿ ಸಾಲ್ಮರ <laughs> ಅಲ್ಲಿ ಡಾಕ್ಟರ್ ಗಣೇಶ್ ಶೆಣೈ ಅವರು ಇರ್ತಾರೆ ಅಲ್ವಾ?
ಸಾಲ್ಮರ. ಹಾಂ, ಅಲ್ಲಿ ನಾಡಿ ರಿಪೋರ್ಟ್ ಸಿಗುತ್ತೆ.
ನಾಡಿ ಪರೀಕ್ಷೆ ಮಾಡಿಕೊಂಡು ನಂತರ ಈ ಒಂದು ಮಡಿಕೆ ಪಾತ್ರೆಗಳು ನೀವು ಕೊಂಡೋಗ್ಲಿಕ್ಕೆ ಬಯಸಿದ್ದಲ್ಲಿ ನೀವು ಅವ್ರ ಹತ್ರದಿಂದ ಕೊಂಡು ತಗೊಂಡೋಗ್ಬೋದು. ಹೌದಾ?
ಹೌದು, ಓಕೆ, ಅಷ್ಟು ಮಾಡ್ಬೋದು.
ಹ್ಞೂ, Thank you.
ಯಾಕಂದರೆ ಇವ್ರಿಗೆ ನಂಬರ್ ಸಂಖ್ಯೆ, ದ- ದೂರವಾಣಿ ಸಂಖ್ಯೆ ಕೊಟ್ಟರೆ ಇವ್ರದ್ದು ಇವರಿಗೆ ಟೈಮು ಇರಲ್ಲ ಪಿಕ್ ಮಾಡಲಿಕ್ಕೆ. ಇವರು ಮತ್ತೆ ಕೊಡಲಿಕ್ಕೂ ಆಗಲ್ಲ. ಅವ್ರು ನಾವು ಕೇಳಿದ್ವಿ ಎರಡು ಮೂರು ಸಾರಿ, ಆಮೇಲೆ ಒಂದು ಒಂದೇ ಸಾರಿ ಎಲ್ಲ ಪರ್ಚೇಸ್ ಮಾಡಿ ಅಲ್ಲಿ ಇಡುವ ಅಂತೇಳಿ. ಎಂಡ್ ಆಫ್ the day ಇವ್ರಿಗೆ ಇವರು ಇವ್ರದ್ದು ಕೂಡ ಸಸ್ಟೈನ್ ಆಗುತ್ತೆ ಅಂತೇಳಿ ಇವರು ಮಾಡ್ತಿರೋ ವರ್ಕ್. ಈ ಮಾಡ್ತಿರೋ ವರ್ಕಿಗೆ ನಾವು ಎಷ್ಟು ಕೊಟ್ಟರು ಕಡಿಮೆನೇ. ಬಟ್ ಏನಂದರೆ ಆರ್ಥಿಕವಾಗಿ ನಾವು ಕೂಡ ಹೆಲ್ಪ್ ಮಾಡುವ ಅಂತೇಳಿ.
ಯಾಕಂದರೆ ತುಂಬ ಕಡೆ ಈಗಾಗಲೇ ನಾನು ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಈ ಥರದ್ದು ಒಂದು ಕಸುಬುಗಳು ಕಲೆಗಳು ಎಲ್ಲನೂ ಕಣ್ಮರೆ ಆಗ್ತಾ ಇದೆ, ಮತ್ತು ಮಣ್ಣಿನ ಪಾತ್ರೆಗಳನ್ನು ಕೊಂಡ್ಕೊಳ್ತಿಲ್ಲ ಅಂತ.
ಎಲ್ಲ ಸಿಮೆಂಟ್ ಮಿಕ್ಸ್ ಮಾಡಿ ಮಾರ್ತಾರೆ.
ಮತ್ತು ಕೆಲವೊಬ್ಬರು ಪೇಂಟ್ ಹಾಕ್ತಾರೆ, ಇವ್ರು ಏನು ಪೇಂಟ್ ಎಲ್ಲ ಹಚ್ಚೋದಿಲ್ಲ. ನೀವು ಪಾತ್ರೆಗಳಿಗೆ ಯಾವುದೇ ರೀತಿ ಪೇಂಟ್ ಎಲ್ಲ ಹಚ್ಚೋದಿಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ, ಪೈಂಟಿಂದು ಇದು ವಿಷಯ ಏನಿಲ್ಲ.
ಹ್ಞೂ, ಯಾಕಂದರೆ ಎಷ್ಟೊಂದು ಕಡೆ ಕೇರಳ ಕಡೆಲೆಲ್ಲ ನಾನು ನೋಡಿದ್ದೀನಿ, ಅಲ್ಲಿ ಕೊಂಡ್ಕೊಂಡಾಗ ಅಡುಗೆ ಮಾಡುವಾಗ ಒಂಥರ ವಾಸನೆ ಬರ್ತದೆ, ಪೇಂಟ್ ಹಚ್ಚಿರ್ತಾರೆ, ಅದಕ್ಕೆಲ್ಲ ಪಾಲಿಷ್ ಮಾಡಿರ್ತಾರೆ.
ಹಾಂ, ಇರ್ಬೋದು.
ಹ್ಞೂ, ಅದು ಸ್ಮೂತಾಗಿ ಕಾಣಲಿ ಅಂತ ಪಾಲಿಷ್ ಮಾಡಿರ್ತಾರೆ. ಇವ್ರದಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ಯಾಕಂದರೆ ನಾವು ಸ್ವಂತವಾಗಿ ಬಳಸಿ ನೋಡಿರುವಂಥದ್ದು.
ನಾವು ಒಂದು ವರ್ಷದಿಂದ ಯೂಸ್ ಮಾಡ್ತೀವಿ ಅದನ್ನ.
ಹಾಗಾಗಿ ಇದನ್ನು ನಿಮಗೆ ಪರಿಚಯ ಮಾಡ್ತಿರೋದು. ಇದನ್ನು ನೀವು ಕೊಂಡ್ಕೋಬೇಕು ಅಂತ ಬಯಸಿದ್ರೆ ನಾವು ಫೋನ್ ನಂಬರ್ ಹಾಕಿರ್ತೀವಿ ಅಲ್ಲಿ. ಅಂದರೆ ಮನೆ ಡೆಲಿವರಿ ಅದಕ್ಕೆಲ್ಲನೂ ಫೋನ್ ಮಾಡೋಕ್ಕೆ ಹೋಗಬೇಡಿ, ಅಡ್ರೆಸ್ ಹಾಕಿರ್ತೀವಿ. ಅಲ್ಲಿ ಹೋದರೆ, ನಮ್ಮ ಬ್ರಾಂಚಿಗೆ ಹೋದರೆ, ಅಲ್ಲಿ ನೀವು ಚಿಕಿತ್ಸೆಗೆ ಅಂತ ಹೋದರೆ ನೀವು ಅಲ್ಲಿ ಪರ್ಚೇಸ್ ಮಾಡ್ಕೋಬೋದು.
ಇನ್ನೊಂದು.